ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪಬ್ಲಿಕ್ ಸ್ಟೋರಿಗೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ A C U central library ಬಗ್ಗೆ ಮಾತಾಡೋಣ. ನಿಮಗೆಲ್ಲರಿಗೂ ಎ ಸಿ ಯು ಸೆಂಟ್ರಲ್ ಲೈಬ್ರರಿಗೆ ಸ್ವಾಗತ. ಈ ಲೈಬ್ರರಿ ವಿಶ್ವವಿದ್ಯಾಲಯದ ಕ್ಯಾಂಪಸ್ನ ಹೃದಯ ಭಾಗದಲ್ಲಿ ಅಲಂಕಾರಗೊಂಡಿದೆ. ಎಲ್ಲ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರಿಗೆ ಸುಲಭವಾಗಿ ತಲುಪುವಂತೆ ವಿನ್ಯಾಸಗೊಳಿಸಲಾಗಿದೆ. ಆಧುನಿಕ ಮೂಲಸೌಕರ್ಯ ಹೊಂದಿರುವ ಈ ಲೈಬ್ರರಿ ವಿಶ್ವವಿದ್ಯಾಲಯದ ಓದು ಮಂದಿರಗಳು, ಡಿಜಿಟಲ್ ಸೌಲಭ್ಯಗಳು ಹಾಗೂ ಮನಸ್ಸು ಕೇಂದ್ರೀಕರಿಸಲು ಶಾಂತಿ ವಾತಾವರಣವನ್ನು ಒದಗಿಸುತ್ತದೆ. ಸಾವಿರಾರು ಪುಸ್ತಕಗಳು, ಜರ್ನಲ್ಗಳು, ಇ ರಿಸೋರ್ಸ್ಗಳು ಮತ್ತು ಸಂಶೋಧನೆ ಸಾಮಗ್ರಿಗಳು ಸಮೃದ್ಧಿ ಸಂಕಲ್ಪವನ್ನು ಹೊಂದಿದೆ. ಇದಲ್ಲದೆ ಈ ಜರ್ನಲ್ಗಳು, ಇ ಬುಕ್ಗಳು, ಆನ್ಲೈನ್ ಡೇಟಾಬೇಸ್ಗಳು ಮತ್ತು ಡಿಜಿಟಲ್ ರಿಪೋರ್ಟರ್ಗಳು ಮೂಲಕ ವಿದ್ಯಾರ್ಥಿಗಳ ಜಾಗೃತೀಕರಣವನ್ನು, ಜ್ಞಾನವನ್ನು ಸುಲಭವಾಗಿ ಪಡೆಯುವಂತೆ ವಿನ್ಯಾಸಗೊಳಿಸಲಾಗಿದೆ. ಎ ಸಿ ಯು ಸೆಂಟ್ರಲ್ ಲೈಬ್ರರಿಯ ಬಳಕೆದಾರರ ಸ್ನೇಹಿ ಸೇವೆಗಳು, ಸ್ವಯಂಚಾಲಿತ ಕ್ಯಾಟ್ಲಾಗ್ ವ್ಯವಸ್ಥೆ, ಸ್ವಯಂ ಚೆಕ್ಔಟ್ ಸೌಲಭ್ಯಗಳು, ಸದಸ್ಯತ್ವ ಸೇವೆಗಳ ಮೂಲಕ ಎಲ್ಲರಿಗೂ ಅನುಕೂಲವಾಗುವಂತಿದೆ. ಸಂಶೋಧನೆ ಮಾಡುವವರಿಗಂತೂ ಉಲ್ಲೇಖದ ಸಾಮಗ್ರಿಗಳು, ಸಂಶೋಧನಾ ಮಾರ್ಗದರ್ಶನ ಹಾಗೂ ಜಾಗತಿಕ ಅಕಾಡೆಮಿಕ್ ಡಾಟಾಬೇಸ್ಗಳ ಪ್ರವೇಶವನ್ನು ಸಹ ಒದಗಿಸುತ್ತದೆ. ಈ ಲೈಬ್ರರಿಯಲ್ಲಿ ಅಧ್ಯಯನ ಅಧ್ಯಯನದ ವಾತಾವರಣವನ್ನು ಇನ್ನಷ್ಟು ಸುಧಾರಿಸಲು ಶಾಂತಿ ಓದು ಪ್ರದೇಶಗಳು, ಚರ್ಚೆ ಕೊಠಡಿಗಳು ಮತ್ತು ಕಂಪ್ಯೂಟರ್ ಲ್ಯಾಬ್ಗಳನ್ನು ನಿರ್ಮಿಸಲಾಗಿದೆ. ಅಷ್ಟೇ ಅಲ್ಲದೆ ನಿಯಮಿತವಾಗಿ ವರ್ಕ್ಶಾಪ್ಗಳು, ಸೆಮಿನಾರ್ಗಳು ಮತ್ತು ಡಿಜಿಟಲ್ ಲಿಟರಸಿ, ಅಕಾಡೆಮಿಕ್ ರೈಟಿಂಗ್ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿ ಆಯೋಜಿಸುತ್ತಿದೆ. ಅಷ್ಟೇ ಅಲ್ಲದೆ ಎ ಸಿ ಯು ಕಾಲೇಜಿನಲ್ಲಿ medical, diploma, I T I ತರಬೇತಿಗಳಿಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳು ಮತ್ತು ಬುಕ್ಗಳನ್ನು ನೀವು ಸೆಂಟ್ರಲ್ ಲೈಬ್ರರಿಯಲ್ಲಿ ಪಡೆಯಬಹುದು. ನೀವು ಹೋಗಿ ಎಷ್ಟೊತ್ತು ಬೇಕಾದರೂ ಅಲ್ಲಿ ಕೂತ್ಕೊಂಡು ಓದಿ ಮತ್ತು ಚರ್ಚೆ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಚರ್ಚೆ ಮಾಡೋಕ್ಕೂ ಸಪ್ರೇಟಾದ ಒಂದೊಂದು ಕೊಠಡಿಗಳನ್ನು ನಿರ್ಮಿಸಲಾಗಿದೆ. ಈ ಎ ಸಿ ಯು ಸೆಂಟ್ರಲ್ ಲೈಬ್ರರಿಯು ಎಲ್ಲರಿಗೂ ಮಾರ್ಗದರ್ಶನವಾಗಿದೆ. ಜ್ಞಾನ, ನವ್ಯತೆಯ ಮತ್ತು ಶ್ರೇಷ್ಠತೆಯನ್ನು ಉತ್ತೇಜಿಸುವ ದೆಸೆಯಲ್ಲಿ A C U central library Adichunchanagiri ವಿಶ್ವವಿದ್ಯಾಲಯದ ನಿಜವಾದ ವೇದಸ್ಪಂದನ. ಇದೇ ರೀತಿ ವಿಶೇಷವಾದ ಮತ್ತು ಇನ್ನಷ್ಟು ಮಾಹಿತಿಯನ್ನು ಪಡೆಯುವುದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡೋದಂತೂ ಮರಿಬೇಡಿ. Thank you. Public story.